ಹೇಗಿತ್ತು ಮೂವಿ?
ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನವೀನ್ ಅವರು, ರಚನಾ ಅವರು, ಭವಾನಿ ಪ್ರಕಾಶ್ ಅವರು ಡಿಫ್ರೆಂಟ್ ಮ್ಯಾನರಿಸಮು. ನಾವು ಫೋರ್ ಎನ್ ಸಿಕ್ಸ್ ಅಂದರೆ ಬಹುಶಃ ಬರೀ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ನಾವು ನಾವೇನೋ ಅಂದ್ಕೊಳ್ತಿದ್ವಿ, ಆ ಥರ ಎಲ್ಲ ಸೀಟ್ ತುದೀಲ್ ಕುತ್ಕೊಂಡು ನೋಡುವಂಥ ಒಂದು ಕಥೆ. ದರ್ಶನ್ ಅವರ ಡೈರೆಕ್ಷನ್ನು, ಕರಣ್ ಸರ್ ಅವರ ಪ್ರೊಡಕ್ಷನ್ನು, ಅಂದರೆ ಬೇರೆ ಲೆವೆಲ್ ತೊಗೊಂಡೋಗಿದ್ದಾರೆ screen play. And end climax ಏನಿದೆ, ಲಿಟ್ರಲಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. And with all the things, ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರಬಹುದು, ಯಾವ ರೀತಿ ಯಾವುದನ್ನು ತೋರಿಸ್ಬೇಕು ಜನಗಳಿಗೆ, ಈ ಥರದ ಸಿನಿಮಾಗಳು ಬಹುಶಃ ಈಗ ಎಲ್ಲರೂ ಬಂದು ನೋಡಬೇಕು. I request everybody, ದಯವಿಟ್ಟು in your nearest nearest theatres four N ಸಿಕ್ಸ್ನ ದಯವಿಟ್ಟು ಬಂದು ಎಲ್ಲರೂ ನೋಡಿ, ಈ ಸಿನಿಮಾ ಟೀಮಿಗೆ ಸಪೋರ್ಟ್ ಮಾಡಿ.
ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು ಅಥವಾ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮು ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ. ಫ್ಯಾಮ್ಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು ಅಂಥ ಸಿನಿಮಾ ಇದು. ಕನ್ನಡ ಚಿತ್ರರಂಗಕ್ಕೆ ಭರವಸೆಯ ನಟ ನಟಿಯರು ಸಿಕ್ಕಿದ್ದಾರೆ. ಇವರು ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು. ಕನ್ನಡ ಸಿನಿಮಾ ಇನ್ನೂ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಂತ ನಾನು ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಸಿನಿಮಾ.
ಸಸ್ಪೆನ್ಸ್ ಆಗಿತ್ತು. ಹೀರೋ ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ.
ಏ ಸೂಪರ್. ಮೊದಲನೇದಾಗಿ ಹೇಳಬೇಕು ಅಂದರೆ ನವೀನ್ ಬಂದು ನನ್ನ ಮಚ್ಚ. ಅವನು ಇವಾಗ ರೀಸೆಂಟಾಗಿ ಇಂಡಸ್ಟ್ರಿಗೆ ಎಂಟ್ರಿ ಆಗಿದೆ, ಒಳ್ಳೇದಾಗಲಿ ಅವನಿಗೆ. ರಚನಾ ಇಂದ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ, ನವೀನ್ ಅಂತ ಅಮೇಝಿಂಗ್ ಆಗಿ ಮಾಡಿದ ನನ್ನ ಮಚ್ಚ ಅವನು. Entire four and six team super ಆಗಿದೆ ಮೂವಿ. ಸ್ಕ್ರಿಪ್ಟು ನಾನು ಈ ಈ ರೀತಿ ಇರುತ್ತೆ ಅಂತ ಹೇಳಿದ್ದಿಲ್ಲ. ನನ್ನ ಮಗ ಹೇಳಿದ್ದೆ ನಂಗೆ ಬೇರೆ ಥರ, ಇಲ್ಲಿ ಬಂದಾಗಲೇ ಎಕ್ಸ್ಪೆಕ್ಟೇಷನ್ ಇರುತ್ತೆ ಬೇರೆ ಥರ. ಒಂಚೂರು ಎಲ್ಲೂ ಬೋರಿಂಗ್ ಅನಿಸಿಲ್ಲ ಗುರು. ಯಾವುದೇ ಮೂವಿ ನಾನು ನೋಡಿದ್ರು ಒಂದು ಆಕಳಿಕೆ ಬರೋದು, ನಿದ್ದೆ ಬರೋದು. ಇದು ಹೇಳ್ತೀನಿ ಕೇಳಿ, ನಮ್ಮ ತಾಯಣೆಗೂ ಒಂಚೂರು ಕಣ್ಮುಚ್ಚಂಗೂ ಆಗಿಲ್ಲ. ಬಿ ಜಿ ಎಮ್ ಮಾತ್ರ ಅಲ್ಟಿಮೇಟು. ಡೈರೆಕ್ಷನ್ ಸೂಪರಾಗಿ ಮಾಡಿದ್ದಾರೆ ದರ್ಶನ್ ಶ್ರೀನಿವಾಸ್ ಸರು. ಆಮೇಲೆ ನಮ್ಮ ಕರಣ್ ಸರು ಪ್ರೊಡಕ್ಷನ್ ಅವರು ಸೂಪರ್ ಅವರು.